ಶಾಲಾ ಮಕ್ಕಳ ಕೂದಲು ಕಟ್ ಮಾಡಿದ ಶಿಕ್ಷಕನಿಗೆ ಪಾಲಕರಿಂದ ಧರ್ಮದೇಟು. ಗದಗ ನಗರದ ಸೆಂಟ್ ಮೇರಿಸ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಘಟನೆ ನಡೆದಿದೆ. 6 ಮಕ್ಕಳ ಮುಂದೆಲೆ ಕೂದಲುಗಳನ್ನ ಕಟ್ ಮಾಡಿದ ಕಂಪ್ಯೂಟರ್ ಶಿಕ್ಷಕ ದರ್ಪ ಮೆರೆದಿದ್ದಾನೆ. ಹೀಗಾಗಿ ರೋಷಗೊಂಡ ಪಾಲಕರು ಶಿಕ್ಷಣಾಧಿಕಾರಿ BEO ಅವರನ್ನ ಕರೆಸಿ ಅವನಿಗೆ ಅಧಿಕಾರಿಗಳ ಎದುರಿಗೆ ಕಪಾಳ ಮೋಕ್ಷ ಮಾಡುವ ಮೂಲಕ ತಕ್ಕ ಶಾಸ್ತಿ ಮಾಡುವುದಲ್ಲದೆ ಶಿಕ್ಷಕ ಬೆನೋಯ್ ಎನ್ನುವನ್ನ ಅಮಾನತು ಮಾಡಬೇಕು ಎಂದು ಒತ್ತಾಯಿಸಿದ್ರು. ಶಿಕ್ಷಣಾಧಿಕಾರಿ RS Buradi ಅವರು ಮೇಲಾಧಿಕಾರಿಗಳಿಗೆ ಮಾಹಿತಿ ನೀಡಿ ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು.
ಇಂಗ್ಲಿಷ್ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಬೆಟಗೇರಿಯಲ್ಲಿ ಈ ಶಾಲೆಯ ಕಂಪ್ಯೂಟರ್ ಶಿಕ್ಷಕ ಮಕ್ಕಳಿಗೆ ಶಿಸ್ತನ್ನು ಕಲಿಸುವ ನೆಪದಲ್ಲಿ 7ನೇ ತರಗತಿಯ 3 ಮಕ್ಕಳಿಗೆ, 5ನೇ ತರಗತಿಯ 2 ಮಕ್ಕಳಿಗೆ ತಪ್ಪನ್ನು ಮಾಡಿ ಅವರ ತಾನೇ ಖುದ್ದಾಗಿ ಕತ್ತರಿಯನ್ನು ತೆಗೆದುಕೊಂಡು ಅವರ ಮುಂಭಾಗದ ಕೂದಲನ್ನು ಕತ್ತರಿಸಿದ್ದಾನೆ. ಇದು ತಪ್ಪು. ಅವರು ಆ ರೀತಿ ವರ್ತಿಸಬಾರ್ದಾಗಿತ್ತು. ಮಕ್ಕಳ ಜೊತೆಗೆ ಹೇಗೆ ವರ್ತಿಸಬೇಕು, ಮಕ್ಕಳನ್ನು ಹೇಗೆ ಕಲಿಸ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ತರಬೇತಿ ಸಭೆ ಮಾಡಿ ಹೇಳಿದಾಗೂ ಕೂಡ ಅವರು ಆ ರೀತಿ ವರ್ತಿಸಿದ್ದು ತಪ್ಪು. ಈ ಹಿನ್ನೆಲೆಯಲ್ಲಿ ಇವತ್ತು ನನ್ನ ಪೇರೆಂಟ್ಸ್ ಫೋನ್ ಮಾಡಿ ಇಂಥ ಶಾಲೆಯಲ್ಲಿ ಮಗುವಿಗೆ ಅವರು ಕಟ್ಟಿಂಗ್ ಮಾಡಿದ್ದಾರೆ, ನಮಗೆ ನೋವಾಗಿದೆ, ನೀವು ಬರಬೇಕಂತ ಹೇಳಿದಾಗ ನಾನು ಭೇಟಿ ಕೊಟ್ಟು ಆ ಕ್ಲಾಸಿನ ಶಿಕ್ಷಕರಿಂದ ಮಕ್ಕಳಿಂದ ಮಾಹಿತಿ ತೆಗೆದುಕೊಂಡಾಗ ಈ ಘಟನೆ ಮಾಹಿತಿ ಗೊತ್ತಾಯಿತು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಆಡಳಿತ ಮಂಡಳಿಯವರು ಇದ್ರ ಬಗ್ಗೆ ನೀವು ಏನು ಕ್ರಮ ಕೈಗೊಂಡಿದ್ದೀರಿ, ಇದು ನಡೀಲಿಕ್ಕೆ ನಿಮ್ಮದು ಕೂಡ ಜವಾಬ್ದಾರಿ ಆಗಿದೆ, ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ತೀರಿ ಅಂದಾಗ ಅವರು ಲಿಖಿತವಾಗಿ ಸದರಿ ವ್ಯಕ್ತಿ ಮಾಡಿದ ತಪ್ಪನ್ನು ನಾವು ಒಪ್ಕೊಳ್ಳೋದಿಲ್ಲ, ತಕ್ಷಣ ಅವರನ್ನು ಕೆಲಸದಿಂದ ತೆಗೆದುಹಾಕ್ತೀವಿ ಅಂತ ಯಾವುದೇ ವ್ಯಕ್ತಿ ಶಾಲೆಯಲ್ಲಿ ಅಶಿಸ್ತಿನಿಂದ ನಡ್ಕೊಂಡಾಗ, ನಿಯಮಕ್ಕೆ ವಿರುದ್ಧವಾಗಿ ನಡ್ಕೊಂಡಾಗ ನಾವು ಅದನ್ನು ಸಹಿಸೋದಿಲ್ಲ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗಲಾರ್ದಂಗೆ ನಾವು ಎಚ್ಚರಿಕೆಯನ್ನು ವಹಿಸ್ತೀವಿ ಅಂತೇಳಿ ನಮಗೆ ಲಿಖಿತವಾಗಿ ಪತ್ರ ಕೊಟ್ಟಿದ್ದಾರೆ.
Ashoka Hugar, Kannada Janashree news, Gadag. ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.